ಜೋಳಿಗೆ ಹಾಕೊಂಡು ಹೋಗಿ ಅವರ ಕೈಲಾದ ಮಟ್ಟಿಗೆ ಎಷ್ಟೆಷ್ಟು ಸಹಾಯ ಮಾಡ್ತಾರೆ ಎಲ್ಲ ತಗೊಂಡ್ಬಂದು ಆ ಗೌರವ ಸಜ್ಜನ್ ಅವರ ಜಾಗ ಕೊಟ್ಟರು. ಅಲ್ಲಿ ಒಂದು ಶಿಕ್ಷಣ ಸಂಸ್ಥೆ ಮಾಡಿದ್ರು. ಇವತ್ತದು ಬಿ ಎಲ್ ಡಿ ಸಂಸ್ಥೆ ಆಗ್ಯದ. ಇವತ್ತು ಹೆಮ್ಮರವಾಗಿ ಬೆಳೆದ. ಅದಕ್ಕ ಮೂಲ ಕಾರ್ಯಕರ್ತರು ಯಾರಂದ್ರೆ ಬಂತನಾಳದ ಸಂಗನ ಬಸವ ಶ್ರೀಗಳು. ಅಂತ ಸಂಗನ ಬಸವ ಶ್ರೀಗಳ ನಾಡಿನಲ್ಲಿ ಸಿದ್ದೇಶ್ವರ ಶ್ರೀಗಳ ಪುಣ್ಯಕ್ಷೇತ್ರದಲ್ಲಿ ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಸಿದ್ದೇಶ್ವರ ಶ್ರೀಗಳ ಹೆಸರು ಅಂಕಿತ ನಾಮವನ್ನು ಇಟ್ಟುಕೊಂಡು ಜಿಲ್ಲೆಯಲ್ಲಿ ಕೆಲವೇ ಮೂರು ವರ್ಷದ ಅವಧಿಯಲ್ಲಿ ಸೈನಿಕ ಸ್ಕೂಲ್ಗೆ ಸೆಲೆಕ್ಷನ್ ಆಗ್ಯಾವ. ಬರೀ ಒಂದು ಮೂರು ವರ್ಷದಲ್ಲಿ ಇರ್ತಕ್ಕಂಥ ಇದು ಶಿಕ್ಷಣ ಸಂಸ್ಥೆ. ಆಮೇಲೆ ನವೋದಯ ಎಷ್ಟಿದೆ ಸರ್? ನವೋದಯ ಎರಡು. ನೋಡ್ರಿ, ಇಪ್ಪತ್ತ್ ಮೂರು ಸೈನಿಕ ಶಾಲೆಗೆ ಆಯ್ಕೆ ಆಗ್ತಾರಂತ ಈ ಕೋಚಿಂಗ್ ಕ್ಲಾಸ್ ವಿದ್ಯಾರ್ಥಿಗಳಂದ್ರ ಇಲ್ಲಿರ್ತಕ್ಕಂಥ ಗುಣಮಟ್ಟ, ಶಿಕ್ಷಣದ ಗುಣಮಟ್ಟ ನೋಡ್ರಿ. ನಾವು ಎಷ್ಟು ದೊಡ್ಡ ಪೆಂಡಲ್ ಹಾಕಿ ಎಷ್ಟು ಜನರಿಗೆ ಎಲ್ಲ ಮನ ಮುಟ್ಟಬೇಕು, ವಿದ್ಯಾರ್ಥಿಗಳಿಗೆ ಮನ ಮುಟ್ಟಬೇಕಂದ್ರ ಇಲ್ಲಿ ಕೊಡ್ತಕ್ಕಂಥ ಶಿಕ್ಷಣ ಗುಣಮಟ್ಟದ ಶಿಕ್ಷಣವನ್ನಾಗಬೇಕು. ಆ ಗುಣಮಟ್ಟದ ಶಿಕ್ಷಣವನ್ನು ಇಲ್ಲಿ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸ್ನಲ್ಲಿ ಒಂದು ನೀಡ್ತಾ ಇದ್ದಾರೆ. ಅದು ಮೂರೇ ವರ್ಷಗಳಲ್ಲಿ ಇಡೀ ಜಿಲ್ಲೆಯಲ್ಲಿ ಹೆಮ್ಮರವಾಗಿ ಬೆಳೆದದ. ಆದ್ರೆ ಇದರ ಸಂಸ್ಥೆಯ ಅಧ್ಯಕ್ಷರಾದಂಥ ಸುರೇಶ್ ಜತ್ತಿ ಅವರು ಬಹಳ ಒಂದು ಸಣ್ಣ ವಯಸ್ಸಲ್ಲಿದ್ದರು ಕೂಡ ಮಾಧ್ಯಮ ಮಿತ್ರರು ಕೂಡ ಅವರೆಲ್ಲರೂ ಗೆಳೆಯರು. ಹೀಗಾಗಿ ಎಲ್ಲರ ಜೊತೆಯನ್ನು ಎಲ್ಲರ ಮನಸ್ಸುಗಳನ್ನು ಗೆದ್ದು, ಎಲ್ಲರ ಭಾವನೆಗಳನ್ನು ಗೆದ್ದು, ಎಲ್ಲರ ಮನಸ್ಸುಗಳನ್ನು ಗೆದ್ದು ಇವತ್ತು ಶಿಕ್ಷಣ ಸಂಸ್ಥೆ ಕೇವಲ ಮೂರು ವರ್ಷದಲ್ಲಿ ಇಡೀ ಜಿಲ್ಲೆಯಲ್ಲಿ, ಇಡೀ ಉತ್ತರ ಕರ್ನಾಟಕ ಭಾಗದಲ್ಲಿ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸ್ ಅಂದ್ರ ಎಲ್ಲಾದ್ರೂ ಹೇಳಿದ್ರೆ ಅದು ವಿಜಯಪುರದಲ್ಲಿ. ಯಾಕಂದ್ರ ಅದು ಹೆಸರು ಹಂಗೆ ಅದ. ಸಿದ್ದೇಶ್ವರ ಶ್ರೀಗಳ ಹೆಸರು ಇಟ್ಕೊಂಡ್ರಂದ್ರ ಆ ಶ್ರೀ
ನೀಡುತ್ತಿರುವಂತಹ ಹೆಮ್ಮೆ ಶಿಕ್ಷಣ ಸಂಸ್ಥೆ ಶ್ರೀ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸಸ್. ನನಗ ತಿಳಿದ ಮಟ್ಟಿಗೆ ಮೊಟ್ಟ ಮೊದಲನೇ ಬಾರಿಗೆ ಶಿಕ್ಷಣ ಸಂಸ್ಥೆಗಳಲ್ಲಿ ರಸಮಂಜರಿ ಕಾರ್ಯಕ್ರಮವನ್ನ ಆಯೋಜಿಸಿದಂತಹ ಏಕೈಕ ಶಿಕ್ಷಣ ಸಂಸ್ಥೆ ಶ್ರೀ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸಸ್ ಅಂತ ಹೇಳಿ ನಾನು ಬಹಳ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ನನ್ನ ಜೊತೆನೆ ಯಾವಾಗಲೂ ನಾನು ಕರೆದಾಗ ಒಂದೇ ಫೋನಲ್ಲಿ ಬಂದು ಗಾನ ಸುಧೆಯನ್ನ ಸುರಿಸಿ ಭಾವಗೀತೆ, ಭಕ್ತಿಗೀತೆ ಮಕ್ಕಳಲ್ಲಿ ಹುಮ್ಮಸ್ಸು ಮೂಡಿ ಮರುದಿವಸ ಅವರ ಅಭ್ಯಾಸದಲ್ಲಿ ಮತ್ತಷ್ಟು ಸ್ವಲ್ಪ ಮೈಂಡ ರಿಲ್ಯಾಕ್ಸ್ ಆಗುವಂಗ ಮಾಡಿದಂತಹ ಕೀರ್ತಿ ನನ್ನೆಲ್ಲ ಸ್ನೇಹಿತ ಗಾಯಕ ಗಾಯಕರಿಗೆ ಸಲ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಕಿರಣ್ ಪೂಜಾರಿ ಅವರು ವೇದಿಕೆಗೆ ಆಗಮಿಸಬೇಕು. ಖ್ಯಾತ ಗಾಯಕ ಆನಂದ್ ಹೊನವಾಡ್ ಅವರು ವೇದಿಕೆ, ನಮ್ಮ ಸಂಸ್ಥೆಯ ಮಾರ್ಗದರ್ಶಕರು, ಪಾಲಕರು, ಆಧಾರ ಸ್ತಂಭಗಳು, ಮಾಲೀಕರು, ಖ್ಯಾತ ಗಾಯಕರು ಮನೋಜ್ ಅಯ್ಯರ್ ಅವರು ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ನನ್ನ ನೆಚ್ಚಿನ ಹೆಮ್ಮೆಯ ಸಹೋದರ ಬಹಳ ತಮ್ಮ ಸುಮಧುರ ಕಂಠಣದಿಂದ ಮುಂದೆ ಕುಳಿತಂತಹ ಜನರನ್ನ ಕಲ್ಪನಾ ಲೋಕದಲ್ಲಿ ಕರೆದೊಯ್ಯುವಂತಹ ಚಾತುರ್ಯ ಹೊಂದಿದವರು ಮಡಿವಾಳ ಮಾಕೊಂಡವರು ವೇದಿಕೆಗೆ ಆಗಮಿಸಬೇಕು. ನನ್ನ ನೆಚ್ಚಿನ ಸಹೋದರಿ ಅವ್ರ ಬಗ್ಗೆ ಅಂತೂ ಹೇಳಕ ಮಾತುಗಳೇ ಸಾಲಲ್ಲ, ಅಷ್ಟೊಂದು ಖ್ಯಾತ ಗಾಯಕಿ, ಮೂಲತಃ ಬೆಳಗಾವಿಯವರು ಸಹೋದರಿ ಮೀನಾಕ್ಷಿ ಮೇತ್ರಿ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ನನ್ನೊಡನೆ ಸುಮಾರು ಎಂಟು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ಪ್ರಸ್ತುತ ಅವರು ಕೂಡ ಒಂದು ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾಗಿ, ಆದರೂ ಕೂಡ ಹವ್ಯಾಸಿ ಹಾಡುಗಾರರಾಗಿ ಹದಿನೆಂಟು ವರ್ಷಗಳಿಂದ ನನ್ನ ಜೊತೆಗೆ ಇರುವಂತಹ ಇನ್ನೋರ್ವ ಸ್ನೇಹಿತ ಶ್ರೀ ಟಿ ಬಿ ಪಲ್ಯದ ತಿಪ್ಪಣ್ಣ ಪಲ್ಯದ ಗುರುಗಳು ನಾಡಿಗೆ ಸಾಮಾಜಿಕ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡುವಂತಹ ಶಾರ್ಟ್ ಮೂವಿಗಳ ಮೂಲಕ ಫೇಮಸ್ ಆದವರು ತಿಪ್ಪಣ್ಣ ಪಲ್ಯದ ಗುರುಗಳು ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ನಮ್ಮೆಲ್ಲರ
ಸಂತೋಷ್ ಗೊಬ್ಬೆ ಅವರಾಗಿರ್ಬೋದು, ಶಂಕರ್ ಜತ್ತಿ ಅವರಾಗಿರ್ಬೋದು, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರೇ, ಈ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ಪಾಲಕರಾಗಿರ್ಬೋದು, ಎಲ್ಲ ತಾಯಂದ್ರೆ ಹಾಗೂ ಸಹೋದರರೇ, ಹಾಗೂ ಎಲ್ಲ ಮಾಧ್ಯಮ ಮಿತ್ರದವರೇ, ಹಾಗೂ ಪೊಲೀಸ್ ಇಲಾಖೆ ಎಲ್ಲ ಸಿಬ್ಬಂದಿ ವರ್ಗದವರೇ, ಈಗಾಗಲೇ ಸರ್ ಹೇಳಿದ್ರು, ಜ್ಞಾನಸಿರಿ ಕಾರ್ಯಕ್ರಮ ಒಂದು ಅಚ್ಚುಕಟ್ಟಾಗಿ ಬೇರೆ ಬೇರೆ ರಂಗದಲ್ಲಿ, ಒಂದು ಶೈಕ್ಷಣಿಕ ರಂಗದಲ್ಲಾಗಿರ್ಬೋದು, ಬೇರೆ ಬೇರೆ ತಮ್ಮ ಸಾಮಾಜಿಕ ಇದರಲ್ಲಿ ತಾವೇ ಗುರುತಿಸಿ ಒಂದು ಪ್ರಶಸ್ತಿಯನ್ನು ನೀಡುವ ಮೂಲಕ ಬೇರೆ ಬೇರೆ ಸಂಸ್ಥೆಗಳು ಕೆಲಸ ಮಾಡಕತ್ತಾವ. ಇಂಥ ಸಂದರ್ಭದಲ್ಲಿ ಈ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸ್ನ ಅಧ್ಯಕ್ಷರಾದಂಥ ಸುರೇಶ್ ಜತ್ತಿಯವರು ಒಂದ ತಮ್ಮ ಶಿಕ್ಷಣ ಸಂಸ್ಥೆಯಿಂದ ತಮ್ಮ ಶಿಕ್ಷಣ ಸಂಸ್ಥೆಯಿಂದ ಜ್ಞಾನಸಿರಿ ಅಂತೇಳಿ ಸುಮಾರು ಹಲವರಿಗೆ ಹಲವರಿಗೆ ಒಂದು ಜ್ಞಾನಸಿರಿ ಪ್ರಶಸ್ತಿ ನೀಡುವ ಮೂಲಕ ಈ ಶಿಕ್ಷಣ ಸಂಸ್ಥೆ ಮತ್ತಷ್ಟು ಒಂದು ಉತ್ತೇಜನ ಹೆಮ್ಮರವಾಗಿ ಬೆಳೀಲಿಕ್ಕೆ ಒಂದು ಪ್ರೇರಣೆ ಆಗ್ತದೆ. ಒಂದು ಹೆಜ್ಜೆ ಇಡಲಿಕ್ಕೆ ಒಂದು ಮುಂಚ ಮುಂಚೆ ಮುಂಚೂಣಿಯಲ್ಲಿ ಒಂದು ಹೆಜ್ಜೆ ಮತ್ತೊಂದು ಹೆಜ್ಜೆ ಮುಂದೆ ಇಡಲಿಕ್ಕೆ ಒಂದು ಪ್ರೇರಿತ ಆಗಿದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸ್ ಅಂದ್ರೆ ಸುಮಾರು ಒಂದು ಮೂರು ವರ್ಷ ಆಗಿರ್ಬೋದು ನನಗನ್ಸಿ, ಮೂರು ವರ್ಷ ಚಾಲು ಆಗಿ ಮೂರು ವರ್ಷದಲ್ಲಿ ಇಡೀ ವಿಜಯಪುರ ಜಿಲ್ಲೆಯಲ್ಲಿ ಬಂತನಾಳದ ಸಂಗನ ಬಸವ ಶ್ರೀಗಳ ಕಂಡಂತ ಕನಸು ನನಸು ಮಾಡಕ್ಕೆ ಈ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸ್ ದಾಪುಗಳಾಗ್ತಾ ಇದೆ ಅಂತ ನಾನು ಹೆಮ್ಮೆಯಿಂದ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದ್ರೆ ಬಂತನಾಳದ ಸಂಗನ ಬಸವ ಶ್ರೀಗಳು ಇವತ್ತಿನ ಪ್ರತಿದಿನ ಸ್ಮರಣೆ ಮಾಡಬೇಕು. ಇವತ್ತೇನಾದ್ರೂ ವಿಜಯಪುರ ಜಿಲ್ಲೆಯಲ್ಲಿ ಶಿಕ್ಷಣ ಕ್ರಾಂತಿ ಆಗಿದೆ, ನಮ್ಮ ಮಕ್ಕಳು ಶಿಕ್ಷಣವಂತರಾಗ್ಯಾರ ಅಂದ್ರ ಅದು ಬಂತನಾಳದ ಸಂಗನ ಬಸವ ಪೂಜ್ಯರಿಗೆ ಸಲ್ಲುತ್ತೆ. ಯಾಕಂದ್ರೆ ಬಂತನಾಳದ ಸಂಗನ ಬಸವ ಶ್ರೀಗಳು ವಿಜಯಪುರದಲ್ಲಿ ಯಾವುದೇ ಒಂದು ಸಂಸ್ಥೆ ಇಲ್ಲಾರದ ಸಂದರ್ಭದಲ್ಲಿ ತಮ್ಮ ಜೋಳಿಗೆಯ ಮೂಲಕ ಇಡೀ ಜಿಲ್ಲೆ ಆಗಿರ್ಬೋದು, ಇಡೀ ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲ ಜೋಳಿಗೆ ಹಾಕೊಂಡು ಹೋಗಿ ಅವರ ಕೈಲಾದ ಮಟ್ಟಿಗೆ ಎಷ್ಟೆಷ್ಟು ಸಹಾಯ ಮಾಡ್ತಾರೆ ಅದೆಲ್ಲ ತಗೊಂಡ್ಬಂದು ಆ ಗೌರವ ಸಜ್ಜನ್ ಅವರ ಜಾಗ ಕೊಟ್ಟರು, ಅಲ್ಲಿ ಒಂದು ಶಿಕ್ಷಣ ಸಂಸ್ಥೆ ಮಾಡಿದ್ರು.
ಸಮಯದ ಅಭಾವ ಅದು ನಿನ್ನ ಸ್ವಭಾವ, ಅದನ್ನು ಅರಿತುಕೊಂಡು ಮಾತನಾಡದಿದ್ದರೆ ಕಡಿಮೆ ಆಗೋದು ನಮ್ಮ ಪ್ರಭಾವ. ಯಾಕಂದ್ರೆ ಎಲ್ಲರಿಗೆ ಸಮಯ ಬಹಳ ಆಗೈತಿ. ಸೌಂಡ್ ಕೊಡಪ್ಪ, ಭಕ್ತರನ್ನ ಹೋಳಿಗೆ ಒಳಗೆ ಬಂದೆ. ವಿಜಯಪುರ ಜೋಳದ ರೊಟ್ಟಿ, ವಿಜಯಪುರ ಜೋಳದ ರೊಟ್ಟಿ ತಿಂದ ಬಾಳ ಗಟ್ಟಿ, ಬಡಿ ಚಪ್ಪಾಳೆ ತಟ್ಟಿ. ತ್ರೈಲೋಕ್ಯ ಸಂಪದಾಲಕ್ಯ ಸಮುಲೇಖನ ಬಿತ್ತೆ ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಆದಿಯಲ್ಲಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನು, ಹನ್ನೊಂದು ಹನ್ನೆರಡನೇ ಶತಮಾನದ ಸಂತ ಅಪ್ಪ ಬಸವೇಶ್ವರನ್ನು, ಜಗತ್ತಿನ ದಾರ್ಶನಿಕರನ್ನು, ಸಂತರನ್ನು, ನಮ್ಮ ಜಿಲ್ಲೆಯ ಹೆಮ್ಮೆಯ ನಡೆದಾಡುವ ದೇವರಾದ ಸಿದ್ದೇಶ್ವರ ಅಪ್ಪಾಜಿಯವರನ್ನು ಮನಗುಳಿ ಹಿರೇಮಠದ ಗುರು ಪರಂಪರೆಗೆ ಹಣೆಮನೆದು ವಿಜಯಪುರ ಮಹಾನಗರದಲ್ಲಿ ನಡೆದುಕೊಂಡು ಬರ್ತಕ್ಕಂಥ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸಸ್ಸಿನ ವಿಶೇಷವಾದ ವಾರ್ಷಿಕ ಸ್ನೇಹ ಸಮ್ಮೇಳನ ಮತ್ತು ಜ್ಞಾನಶ್ರೀ ಪ್ರಶಸ್ತಿ ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಿಲಗುಂದ ಪೂಜ್ಯರಲ್ಲಿ, ಹಾಗೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಆತ್ಮೀಯ ಶಿಷ್ಯರಾಗಿರ್ತಕ್ಕಂಥ ರವಿ ಕಿತ್ತೂರ್ ಅವರೇ, ಹಾಗೆ ಶ್ರೀಶೈಲ್ ಮುಳಜಿ ಅವರೇ, ಆತ್ಮೀಯ ಹಿರಿಯ ವಕೀಲರಾದ ನಮ್ಮ ಬಿರಾದಾರ ಸರ್ ಅವರೇ, ಹಾಗೆ ಒಂಬತ್ತು ಗಂಟೆ ಮೂವತ್ತರಿಂದ ಇಲ್ಲಿವರೆಗೂ ಅದ್ಭುತವಾಗಿ ಹಲವಾರು ಕಲಾವಿದರನ್ನು ಕರೆಸಿ, ಪಾಲಕರನ್ನು ಕರೆಸಿ ವಿಶೇಷವಾದ ಪ್ರಶಸ್ತಿಯನ್ನು ಕೊಡೋದ್ರ ಮುಖಾಂತರ ಅದ್ಭುತ ಕಾರ್ಯವನ್ನು ನಮ್ಮ ಸುರೇಶ್ ಜತ್ತಿ ಅವರು ಮಾಡ್ತಾ ಇದ್ದಾರೆ. ಇವತ್ತ ಯಾವುದೇ ಒಂದು ಶಿಕ್ಷಣ ಸಂಸ್ಥೆ ಬೆಳಿಬೇಕಂದ್ರ ಆಧಾರ ಸ್ತಂಭ ಶಾಲೆಯ ಮಕ್ಕಳು. ಆ ಮಕ್ಕಳು ಇವತ್ತ ಪ್ರತಿಯೊಬ್ಬರು ಪಾಲಕರು, ಎಲ್ಲ ಪಾಲಕರು ಹಳ್ಳಿಯ ಒಳಗೆ ಇರ್ತಕ್ಕಂಥವ್ರು ಮೊದಲು ಮಾಡಿ ಸಿಟಿ ಒಳಗ ಇಂಗ್ಲಿಷ್ ಮೀಡಿಯಂ ಶಾಲೆಗೆ ಹಚ್ಚಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಇಟ್ಟುಕೊಂಡು ಪ್ರತಿಯೊಬ್ಬರು ಪಾಲಕರು ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸ್ತಾ ಇದ್ದಾರೆ. ಪಾಲಕರಿಗೆ ಒಂದು ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ, ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ. ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ. ಸಿಟಿ ಒಳಗಿರುವಂತಹ ಎಲ್ಲ ಪಾಲಕರು ಯಾವತ್ತು ಮಕ್ಕಳಿಗಾಗಿ ಆಸ್ತಿ ಮಾಡಲ್ಲ. ಹಳ್ಳಿ ಒಳಗಿರುವಂತಹ ಪಾಲಕರಲ್ಲಿ ಪ್ರತಿಯೊಬ್ಬರ ಹತ್ರ ಒಂದು ಆಸೆ ಇರ್ತದೆ, ಮನೆ ಕಟ್ಟಬೇಕು, ಭೂಮಿ ತೆಗೆದುಕೊಳ್ಬೇಕು, ಕಾರ್ ತೆಗೆದುಕೊಳ್ಬೇಕು, ನನ್ನ ಮಗ ಖುಷಿಯಾಗಿರ್ಬೇಕು, ಆದ್ರ ಶಿಕ್ಷಣದಿಂದ ವಂಚಿತ ಆಗಿದ್ರೆ ಅಲ್ಲೇ ಬಿಡಿಸ್ಬೇಕು ಅನ್ನುವಂಥ ಭಾವನೆ ಬಹಳಷ್ಟು ಜನರ ಬಂದಿದೆ. ಇವತ್ತ ಎಷ್ಟೇ ಜನ ಹುಟ್ಟುತ್ತಾನೆ ಯಾರೂ ಜಾನ್ರಿರುವುದಿಲ್ಲ. ಎಲ್ ಕೆ ಜಿಯಿಂದ ಫಿಫ್ತ್ ಅನ್ನ ಒಂದು ಮೈಂಡ್ ಇದ್ರೆ ಫಿಫ್ತ್ ಇಂದ ಟೆಂತ್ ಅನ್ನ ಒಂದು ಮೈಂಡ್ ಇರ್ತೈತಿ. ಎಸ್ ಎಸ್ ಎಲ್ ಸಿ ಇಂದ ಪಿ ಯು ಸಿ ಇಂದ ಬದಲಾವಣೆ ಆಗ್ತಿರ್ತಾವು. ಅದಕ್ಕ ಮಕ್ಕಳಿಗೆ ಶಿಕ್ಷಣ ಕೊಡಿಸ್ರಿ. ಅದೇ ಶಿಕ್ಷಣ ಕೊಡಿಸಿರ್ತಕ್ಕಂಥ ಮಕ್ಕಳು ನಮ್ಮ ಜಿಲ್ಲೆ ಅಲ್ಲ, ನಮ್ಮ ರಾಜ್ಯ ಅಲ್ಲ, ಬೇರೆ ಬೇರೆ ದೇಶ ನೀವು ಮಾಡಿರ್ತಕ್ಕಂಥ ಆಸ್ತಿಯಿಂದ ಮುಂದೆ ಹೋಗುವುದಿಲ್ಲ, ನೀವು ಕೊಡಿಸಿರ್ತಕ್ಕಂಥ ಶಿಕ್ಷಣದಿಂದ ಮುಂದೆ ಹೋಗ್ತಾವ ಅನ್ನೋದು ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು.
ಸಮಸ್ತ ನಮ್ಮ ಎಲ್ಲ ಸೈನಿಕರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ ಇಂದಿನ ಶ್ರೀ ಸಿದ್ದೇಶ್ವರ ಕೋಚಿಂಗ್ ಸೆಂಟರ್ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಪೂಜ್ಯರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ವೇದಿಕೆಯ ಮೇಲೆ ಆಸೀನರಾದಂಥ ಎಲ್ಲ ಮಹನೀಯರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾದಂತಹ ಎಲ್ಲ ಶ್ರದ್ಧೆಯ ತಾಯಂದಿರೇ, ಗುರು ಹಿರಿಯರೇ, ಪೋಷಕರೇ, ಮಾಧ್ಯಮದ ಮಿತ್ರರೇ, ಸಮಯ ಜಾಸ್ತಿ ಆಗಿದೆ. ಈ ಕಾರ್ಯಕ್ರಮದ ಪೂರ್ವದಲ್ಲಿ ಅದ್ಭುತವಾಗಿ ನಾಡ ಭಕ್ತಿಯ ಗೀತೆಯನ್ನು ನೃತ್ಯದ ಮುಖಾಂತರ ತೋರಿಸಿಕೊಟ್ಟಂತ ಎಲ್ಲ ಕಲಾವಿದ ಸಹೋದರರಿಗೆ ತಮ್ಮೆಲ್ಲರ ಪರವಾಗಿ, ವೇದಿಕೆಯ ಪರವಾಗಿ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನು ಹೇಳ್ತಾರೆ, "Give me few men and women who are pure and selfless, I shall shake the world." ಕೆಲವು ನಿಸ್ವಾರ್ಥ ಯುವಕ ಯುವತಿಯರನ್ನು ಕೊಡಿ, ನಾನು ವಿಶ್ವವನ್ನೇ ಅಲುಗಾಡಿಸುವೆ ಅಂತ ಅದ್ಭುತವಾದ ಮಾತು. ಅಂತ ನಿಸ್ವಾರ್ಥತೆಯನ್ನು ಇವತ್ತು ಸುರೇಶ್ ಜತ್ತಿಯವರ ನೇತೃತ್ವದ ಶ್ರೀ ಸಿದ್ದೇಶ್ವರ್ ಕೋಚಿಂಗ್ ಕ್ಲಾಸಿನ ಎಲ್ಲ ಶಿಕ್ಷಕ ವೃಂದದಲ್ಲಿ ನಾವು ನೋಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಈ ಒಂದು ಸಮಯದಲ್ಲಿ ವಿವೇಕಾನಂದರ ಒಂದು ಎರಡು ಮಾತುಗಳನ್ನು ನನ್ನ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ಅನೇಕ ಕಾರ್ಯಕ್ರಮಗಳ ಮಧ್ಯದಲ್ಲಿಯೂ ಕೂಡ ನನಗೆ ಈ ಒಂದು ಕಾರ್ಯಕ್ರಮ ಬಹಳ ಮಹತ್ವದ ಕಾರ್ಯಕ್ರಮ ಅಂತ ನನಗನ್ನಿಸ್ತಾ ಇದೆ. ಯಾಕಂದ್ರೆ ದೇಶದ ಭವಿಷ್ಯ ನಿರ್ಮಾಣ ಮಾಡುವಂತ ಒಂದು ಶಿಕ್ಷಕ ವೃಂದದ ಮುಂದೆ ಹಾಗೂ ತಮ್ಮ ಮಕ್ಕಳನ್ನು ದೇಶದ ಭವಿಷ್ಯವನ್ನಾಗಿ ನಿರ್ಮಿಸುತ್ತಿರುವಂತಹ ಎಲ್ಲ ಪಾಲಕರ ಮುಂದೆ ಈ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿರೋದು ನಮ್ಮೆಲ್ಲರ ಒಂದು ಸೌಭಾಗ್ಯ ಅಂತ ನಾನು ಅನ್ಕೊಂಡಿದ್ದೆ. ಹೀಗಾಗಿ ದೇಶದ ಭವಿಷ್ಯದ ಮುಂದೆ ನಿಂತು ನಾನು ಇವತ್ತು ಮಾತನಾಡ್ತಾ ಇದ್ದೇನೆ. ಸಾಕಷ್ಟು ಮಕ್ಕಳು ಇವತ್ತು ತಮ್ಮ ಪ್ರತಿಭೆಯನ್ನು ಇವತ್ತು ಇಲ್ಲಿ ತೋರಿಸ್ತಾ ಇದ್ದಾರೆ. ಇನ್ನೂ ಅನೇಕರು ಹೇಳ್ತಾ ಇದ್ದಾರೆ ನಮ್ಮ ಸಂಘಟಕರು, ಇನ್ನು ಇಪ್ಪತ್ತು ವಿವಿಧ ತರದ ನೃತ್ಯಗಳು ಹಾಗೂ ಮಕ್ಕಳ ಒಂದು ಸಾಹಸಮಯ ದೃಶ್ಯಗಳು ಈ ವೇದಿಕೆ ಮೇಲೆ ನಡೀತಾ ಇದ್ದಾವಂತೆ. ವಿವೇಕಾನಂದರು ಒಂದು ಕರೆಯನ್ನು ಕೊಡ್ತಾರೆ ಯುವ ಪೀಳಿಗೆಯನ್ನು ಕುರಿತು, "Anything that makes you weak physically, intellectually and spiritually, reject as poison." ಯಾವುದರಿಂದ ನೀನು ಆಧ್ಯಾತ್ಮಿಕವಾಗಿ, ದೈಹಿಕವಾಗಿ, ಭೌತಿಕವಾಗಿ ಬಲಹೀನನಾಗುವಿಯೋ ಅದನ್ನು ವಿಷವೆಂದು ತ್ಯಜಿಸು. ಹಾಗಿದ್ರೆ ಇಂದಿನ ಮಕ್ಕಳ ಕೈಗೆ ನಾವು ಏನು ಕೊಡಬೇಕು, ಏನು ಕೊಡಬಾರ್ದು ಅನ್ನೋದ್ರ ಬಗ್ಗೆ ಇವತ್ತು ಚಿಂತನೆ ಆಗಬೇಕಾಗಿದೆ. ಇವತ್ತು ನಮ್ಮ ಮಕ್ಕಳನ್ನು ಇವತ್ತು ಶ್ರೀ ಸಿದ್ದೇಶ್ವರ ಕೋಚಿಂಗ್ ಸೆಂಟರ್ಗೆ ನಾವು ಕಳಿಸ್ಬೇಕು ಅಂದ್ರೆ ಎಷ್ಟೊಂದು ವಿಶ್ವಾಸವನ್ನು ಇಟ್ಟು ನಾವು ಶಿಕ್ಷಕರ ಮೇಲೆ ಹಾಗೂ ಸುರೇಶ್ ಜತ್ತಿ ಅವರು ಮಾಡುವಂತಹ ಕಾರ್ಯಗಳ ಮೇಲೆ ವಿಶ್ವಾಸವಿಟ್ಟು ಮನೆ ತರ ನಮ್ಮ ಮಕ್ಕಳನ್ನ ನೋಡ್ಕೋತಾರೆ ಅನ್ನೋ ಒಂದು ಭಾವದಿಂದ ನಾವು ಅವ್ರನ್ನ ಇಲ್ಲಿ ಕಳಿಸ್ಕೊಡ್ತಾ ಇದ್ದೇವೆ. ಅವರು ಕೋಚಿಂಗ್ ಮಾಡಿ ಕಳಿಸಿರುವಂತಹ ಮಕ್ಕಳು ನವೋದಯ ಶಿಕ್ಷಣ ವಿದ್ಯಾಲಯಕ್ಕಿರ್ಬೋದು, ಸೈನಿಕ್ ಸ್ಕೂಲ್ ಇರ್ಬೋದು, ಮಿಲಿಟರಿ ಶಾಲೆಗಳಲ್ಲಿರ್ಬೋದು, ಈಗಾಗಲೇ ಸೆಲೆಕ್ಷನ್ ಆಗಿ ಹೋಗಿದ್ದಾರೆ. ಅವರು ಮಾಡುತ್ತಿರುವಂತಹ ಕಾರ್ಯ ಶ್ಲಾಘನೀಯ. ಒಂದು ರಾಷ್ಟ್ರಭಕ್ತಿಯ ಕಾರ್ಯವನ್ನು ನಿಮ್ಮೆಲ್ಲ ತಂಡದವರು ಮಾಡ್ತಾ ಇದ್ದೀರಿ. ಪೂಜ್ಯರ ಪರವಾಗಿ, ವೇದಿಕೆ ಪರವಾಗಿ, ಎಲ್ಲ ಪಾಲಕರ ಪರವಾಗಿ ನಾನು ವೈಯಕ್ತಿಕವಾಗಿ ನಿಮ್ಮೆಲ್ಲ ಶಿಕ್ಷಕರೊಂದಕ್ಕೆ ಸುರೇಶ್ ಜತ್ತಿ ಅವರಿಗೆ ಹೃದಯಪೂರ್ವಕ.
ಚಿಂತಕರು, ತಮ್ಮ ವಾಣಿಯ ಮೂಲಕ ನಮ್ಮನ್ನೆಲ್ಲ ಸನ್ಮಾರ್ಗಕ್ಕೆ ಕೊಂಡೊಯ್ಯ ಒಯ್ಯುತ್ತಿರುವ ಅಂತರಂಗದ ತಪಸ್ವಿಗಳು ಹಾಗೂ ಬಹಿರಂಗದ ತೇಜಸ್ವಿಗಳು ಆಗಿರ್ತಕ್ಕಂಥ ಮನಗುಳಿಯ ಸಂಸ್ಥಾನ ಹಿರೇಮಠದ ಪರಮ ಪೂಜ್ಯರಾಗಿರ್ತಕ್ಕಂಥ ಅಭಿನವ ಸಂಗನ ಬಸವ ಶ್ರೀ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ ತಮ್ಮೆಲ್ಲರ ಪರವಾಗಿ ಒಂದು ಪ್ರೀತಿಯ ಚಪ್ಪಾಳೆಯೊಂದಿಗೆ ಈ ಕಾರ್ಯಕ್ರಮಕ್ಕೆ ನಾನು ಭಕ್ತಿಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಅವರಿಗೆ ಸನ್ಮಾನ್ಯ ಸುರೇಶ್ ಜತ್ತಿಯವರು ಹಾಗೂ ಪರಶುರಾಮ್ ಬಗಲಿಯವರು ಆಗಮಿಸಿ ಭಕ್ತಿಪೂರ್ವಕವಾದಂತಹ ಸನ್ಮಾನವನ್ನು ಮಾಡಿದರ ಮೂಲಕ ಅವರಿಗೆ ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಸುರೇಶ್ ಜತ್ತಿ ಸರ್ ಹಾಗೂ ಬಗಲಿ ಸರ್, ಜತ್ತಿ ಸರ್ ಪೂಜ್ಯರಿಗೆ ಪೂಜ್ಯರಿಗೆ ಗೌರವಿಸುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅನೇಕ ಕಲಾವಿದರನ್ನ, ಸಾಹಿತಿಗಳನ್ನ ಸದಾ ಪ್ರೋತ್ಸಾಹಿಸುವಂತ ಒಂದು ಉದಾರ ಗುಣದ ಪರಮ ಪೂಜ್ಯರು, ಶ್ರೀಮಠದಲ್ಲಿ ನಡೀತಕ್ಕಂಥ ಅನೇಕ ಪ್ರಗತಿಪರ ಕಾರ್ಯಕ್ರಮಗಳಿಗೆ, ವೇದಿಕೆಗಳಿಗೆ, ಹೊಸ ಮುಖಗಳಿಗೆ ಪರಿಚಯ ನೀಡ್ತಕ್ಕಂಥ ಬಸವಣ್ಣನವರ ಆದರ್ಶಗಳನ್ನ ಸಮಾಜಕ್ಕೆ ಬಿತ್ತರಿಸ್ತಾ ಈ ನಾಡಿಗೆ ಆಧ್ಯಾತ್ಮಿಕ ಚಿಂತನೆಗಳನ್ನ ನೀಡ ನೀಡುತ್ತಿರುವ ಪರಮ ಪೂಜ್ಯರಿಗೆ ಈ ಸಂದರ್ಭದಲ್ಲಿ ಗೌರವ ಸಮರ್ಪಣೆ. ಅದೇ ರೀತಿ ಇನ್ನೋರ್ವ ಪರಮ ಪೂಜ್ಯರಾಗಿರ್ತಕ್ಕಂಥ ಪುಣ್ಯ ಸುಕ್ಷೇತ್ರ ನೀಲಗುಂದದ ಕಾಯಕ ಯೋಗಿ ಪರಮ ಪೂಜ್ಯ ಡಾಕ್ಟರ್ ಶ್ರೀ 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 ಮಂಜುನಾಥ ಅಪ್ಪಾಜಿ ಅವರಿಗೆ ತಮ್ಮೆಲ್ಲರ ಪರವಾಗಿ ಭಕ್ತಿಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಅವರಿಗೆ ಶ್ರೀ ಆನಂದ್ ಕಂಬಾರ್ ಅವರು ದಯವಿಟ್ಟು ಆಗಮಿಸಿ ಆ ಪೂಜ್ಯರನ್ನ ಸನ್ಮಾನಿಸುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಭಕ್ತಿಪೂರ್ವಕವಾಗಿ ಸ್ವಾಗತಿಸಲಿಕ್ಕೆ ಬಯಸ್ತಾ ಇದ್ದೀನಿ ಸರ್. ಶ್ರೀ ಆನಂದ್ ಕಂಬಾರ್ ಅವರು. ಅಧ್ಯಕ್ಷರು ಹಾಗೂ ಸಮಾಜದ ಮುಖಂಡರಾಗಿರ್ತಕ್ಕಂಥ ಸನ್ಮಾನ್ಯ ನಂದು ಗಡಿಗೆಯವರಿಗೂ ಕೂಡ ಹೃದಯ ತುಂಬಿದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಅವರಿಗೆ ಚೇತನ್ ಅವರು ಆಗಮಿಸಿ ಗೌರವ ಸಮರ್ಪಣೆಯನ್ನು ಮಾಡಲಿಕ್ಕೆ ನಾನು ವಿನಂತಿಸ್ತಾ ಇದ್ದೇನೆ. ಶ್ರೀ ಚೇತನ್ ಅವರು ಆಗಮಿಸಿ ನಂದು ಗಡಿಗೆ ಅವರಿಗೆ ಪ್ರೀತಿ ದ್ಯೋತಕವಾದಂತಹ ಒಂದು ಗೌರವ ಸಮರ್ಪಣೆಯನ್ನ ಮಾಡಲಿಕ್ಕೆ ಅವರಿಗೆ ನಾನು ವಿನಂತಿಸ್ತಾ ಇದ್ದೇನೆ. ಶ್ರೀ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸಸ್ನ ಜ್ಞಾನಸಿರಿ ಉತ್ಸವ ಎರಡ್ ಸಾವಿರದ ಇಪ್ಪತ್ತಾರರ ಈ ಯಶಸ್ವಿಗೆ ತಾವೆಲ್ಲ ಸಾಕ್ಷಿಯಾಗಿದ್ದೀರಿ. ಕಾರ್ಯಕ್ರಮ
ಪ್ರಯೋಗಗಳ ಮೂಲಕ ಯಶಸ್ಸಿನ ಹೆಜ್ಜೆಯತ್ತ ದಾಪು ಕಾಲಿಡುತ್ತಿರುವಂತಹ ಹೆಮ್ಮೆಯ ಶಿಕ್ಷಣ ಸಂಸ್ಥೆ ಶ್ರೀ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸಸ್.
ನನಗ ತಿಳಿದ ಮಟ್ಟಿಗೆ ಮೊಟ್ಟ ಮೊದಲನೇ ಬಾರಿಗೆ ಶಿಕ್ಷಣ ಸಂಸ್ಥೆಗಳಲ್ಲಿ ರಸಮಂಜರಿ ಕಾರ್ಯಕ್ರಮವನ್ನ ಆಯೋಜಿಸಿದಂತ ಏಕೈಕ ಶಿಕ್ಷಣ ಸಂಸ್ಥೆ ಶ್ರೀ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸಸ್ ಅಂತ ಹೇಳಿ ನಾನು ಬಹಳ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ನನ್ನ ಜೊತೆನೆ ಯಾವಾಗಲೂ ನಾನು ಕರೆದಾಗ ಒಂದೇ ಫೋನಲ್ಲಿ ಬಂದು ಗಾನ ಸುಧೆಯನ್ನ ಸುರಿಸಿ ಭಾವಗೀತೆ, ಭಕ್ತಿಗೀತೆ ಮಕ್ಕಳಲ್ಲಿ ಹುಮ್ಮಸ್ಸು ಮೂಡಿ ಮರುದಿವಸ ಅವರ ಅಭ್ಯಾಸದಲ್ಲಿ ಮತ್ತಷ್ಟು ಸ್ವಲ್ಪ ಮೈಂಡ ರಿಲ್ಯಾಕ್ಸ್ ಆಗುವಂಗ ಮಾಡಿದಂತಹ ಕೀರ್ತಿ ನನ್ನೆಲ್ಲ ಸ್ನೇಹಿತ ಗಾಯಕ ಗಾಯಕರಿಗೆ ಸಲ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಕಿರಣ್ ಪೂಜಾರಿ ಅವರು ವೇದಿಕೆಗೆ ಆಗಮಿಸಬೇಕು. ಖ್ಯಾತ ಗಾಯಕ ಆನಂದ್ ಹೊನವಾಡ್ ಅವರು ವೇದಿಕೆಗೆ ಆಗಮಿಸಬೇಕೆಂದು ಕೇಳ್ಕೊತಾ ಇದ್ದೇನೆ. ಅದೇ ರೀತಿಯಾಗಿ ನಮ್ಮ ಸಂಸ್ಥೆಯ ಮಾರ್ಗದರ್ಶಕರು, ಪಾಲಕರು, ಆಧಾರ ಸ್ತಂಭಗಳು, ಮಾಲೀಕರು, ಖ್ಯಾತ ಗಾಯಕರು ಮನೋಜ್ ಅಯ್ಯರ್ ಅವರು ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ನನ್ನ ನೆಚ್ಚಿನ ಹೆಮ್ಮೆಯ ಸಹೋದರ ಬಹಳ ತಮ್ಮ ಸುಮಧುರ ಕಂಠಣದಿಂದ ಮುಂದೆ ಕುಳಿತಂತಹ ಜನರನ್ನ ಕಲ್ಪನಾ ಲೋಕದಲ್ಲಿ ಕರೆದೊಯ್ಯುವಂತಹ ಚಾತುರ್ಯ ಹೊಂದಿದವರು ಮಡಿವಾಳ ಮಾಕೊಂಡವರು ವೇದಿಕೆಗೆ ಆಗಮಿಸಬೇಕು. ನನ್ನ ನೆಚ್ಚಿನ ಸಹೋದರಿ ಅವ್ರ ಬಗ್ಗೆ ಅಂತೂ ಹೇಳಕ ಮಾತುಗಳೇ ಸಾಲಲ್ಲ, ಅಷ್ಟೊಂದು ಖ್ಯಾತ ಗಾಯಕಿ, ಮೂಲತಃ ಬೆಳಗಾವಿಯರು ಸಹೋದರಿ ಮೀನಾಕ್ಷಿ ಮೇತ್ರಿ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ನನ್ನೊಡನೆ ಸುಮಾರು ಎಂಟು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ಪ್ರಸ್ತುತ ಅವರು ಕೂಡ ಒಂದು ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾಗಿ, ಆದರೂ ಕೂಡ ಹವ್ಯಾಸಿ ಹಾಡುಗಾರರಾಗಿ ಹದಿನೆಂಟು ವರ್ಷಗಳಿಂದ ನನ್ನ ಜೊತೆಗೆ ಇರುವಂತಹ ಇನ್ನೋರ್ವ ಸ್ನೇಹಿತ ಶ್ರೀ ಟಿ ಬಿ ಪಲ್ಯದ ತಿಪ್ಪಣ್ಣ ಪಲ್ಯದ ಗುರುಗಳು ನಾಡಿಗೆ ಸಾಮಾಜಿಕ ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಕೊಡುವಂತಹ ಶಾರ್ಟ್ ಮೂವಿಗಳ ಮೂಲಕ ಫೇಮಸ್ ಆದವರು ತಿಪ್ಪಣ್ಣ ಪಲ್ಯದ ಗುರುಗಳು ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ನಮ್ಮೆಲ್ಲರ ನೆಚ್ಚಿನ ಗುರುಗಳು, ಯಾಕಂದ್ರೆ ಗಾಯಕರ ಗಾಯಕರು ನಮ್ಮ ಪಾಂಡುರಂಗ್ ಕುಲಕರ್ಣಿ ಅವರು, ಅವ್ರ ಬಗ್ಗೆ ಹೇಳಕ ಪದಗಳೇ ಸಾಲಾಗಿಲ್ಲ. ಅವರು ಸಾಧಕರು, ಇವತ್ತು ಸಾಧಕರ ಪಟ್ಟಿಯಲ್ಲಿದ್ದಾರೆ. ಪಾಂಡುರಂಗ್ ಕುಲಕರ್ಣಿ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಸ್ವಸ್ತಿ ಡ್ಯಾನ್ಸ್ ಅಕಾಡೆಮಿ ಅನ್ನುವಂತಹ ಹೆಸರಾಂತ ಡ್ಯಾನ್ಸ್ ಅಕಾಡೆಮಿಯನ್ನು ತೆಗೆದು ಅತಿ ಕಡಿಮೆ ಅವಧಿಯಲ್ಲಿ ನಾಡಿನಾದ್ಯಂತ ಹೆಸರುವಾಸಿಯಾದಂತಹ ನನ್ನ ನೆಚ್ಚಿನ ಸಹೋದರಿ, ನನ್ನ ಅಕ್ಕ ಅನುರಾಧ ಸುತಾರ್ ಅವರು ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ಖ್ಯಾತ ಭರತನಾಟ್ಯ ಕಲಾವಿದೆಯರು ನನ್ನ ಅಕ್ಕ ತಂಗಿಯರು ಐಶ್ವರ್ಯ ತೇರದಾಳ್ ಮಠ ಹಾಗೂ ಲಕ್ಷ್ಮೀ ತೇರದಾಳ್ ಮಠ ಅವರು ವೇದಿಕೆಯನ್ನ ಅಲಂಕರಿಸಿ ಪ್ರೀತಿಯ ಸನ್ಮಾನವನ್ನ ಸ್ವೀಕರಿಸಬೇಕೆಂದು ಸಹೋದರಿಯಲ್ಲಿ ಕೇಳ್ಕೊತಾ ಇದ್ದೇನೆ. ಸಾವಕಾಶ. ನಮ್ಮ ಅಕ್ಕನಿಗಿಂತ ಸಸಿನ ಬಹಳ ದೂರ ಅದಾರೆ. ಯೂಟ್ಯೂಬ್ ಒಳಗ ಅಥವಾ ಇದ್ರೊಳಗ ಭರತನಾಟ್ಯ ಅವ್ರಿಗಿಂತ ಹಚ್ಚದಲ್ಲ, ಅದಕ್ಕೆ ಅಯ್ಯಲ್ಲಿ ಅವಳದೊಂದು ಪಾಲ ಬನ್ನಿ.
ಪಲ್ಯದ ಗುರುಗಳು ದಯವಿಟ್ಟು ಇರಲಿ, ಹಂತ ಹಂತವಾಗಿ ಉಳಿದ ಕಲಾವಿದರಿಗೆ ಸನ್ಮಾನಿಸಲಾಗುವುದು.
ಹಾಂ ಏನಂದ್ರಿ?
ದಯವಿಟ್ಟು ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರು ಹೆಸರಾಂತ ಕಲಾವಿದರಿಗೆ ಪ್ರೀತಿಪೂರ್ವಕವಾಗಿ ಮನಸಾರೆ ಸನ್ಮಾನಿಸಿ ಶುಭ ಹಾರೈಸಿ.
ಅಣ್ಣ, ಅವ್ರು ಏನು ಮಾಡ್ತಾರೆ ಗೊತ್ತೇನು? ಸುರೇಶ್ ಸರ್ ಅವ್ರು ಕರೆಕ್ಟ್ ಡೈರೆಕ್ಟ್ ಕ್ಯಾಮ್ರಾಗ ಬರ್ತಾರೆ. ಆಯ್ತು ಆಯ್ತಣ್ಣ, ಓಕೆ ಅಣ್ಣ.
ಶ್ರೀ ಆನಂದ್ ಹೊನವಾಡ್ ಅವರು ದಯವಿಟ್ಟು ಅವ್ರು ಮೊದಲೇ ಹೇಳ್ಯಾರ, ಸರ್ ನಾವು ಸಂಚಾರಿ ಕಲಾವಿದರಿದ್ರೆ ಎಲ್ಲಿ ಇರ್ತೀವಿ ಹೇಳಕ್ ಬರಂಗ, ಹಂಗ ಮಾಡಕ್ ಹೋಗ್ಬೇಡ ಸರ್, ಕಾರ್ಯಕ್ರಮ ಮುಗಿತಕ್ಕ ಎಲ್ಲಿ ಹೋಗ್ಬೇಡ್ರಿ, ಆಮೇಲೆ ಮತ್ತೆ ಹೋಗೋದಾಗುತ್ತೆ.
ಆಯ್ತು ಆಯ್ತಣ್ಣ, ಹೇಳ್ತೀನಿ. ಆಯ್ತು ಆಯ್ತಣ್ಣ, ಆಯ್ತು. ಈ ಚಲೋ ವಾದೈತಣ್ಣ. ಈಗ ಕಣೆ ಗಟ್ಟ ಐತಣ್ಣ. ಇದು ಏನು ಫಂಕ್ಷನ್ ಚಾಲೂ ಆಗ್ತಾವಣ್ಣ.
ಐಶ್ವರ್ಯ ತೆರದಾಳ್ ಮಠ ಹಾಗೂ ಲಕ್ಷ್ಮೀ ತೆರದಾಳ್ ಮಠ ಸಹೋದರಿಯರು ಇನ್ನೇನು ಬರಬೇಕಿದೆ, ಬಂದ ನಂತರ ಸನ್ಮಾನಿಸಲಾಗುವುದು.
ಈಗ ಫಂಕ್ಷನ್ ಚಾಲೂ ಆದ್ರೆ ಅದೊಂದು ತಾಸಣ್ಣ, ಒಂದು ತಾಸು ಬಿಡೋಣ ನಾವು.
ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯರು ಪ್ರೀತಿಪೂರ್ವಕ ಸನ್ಮಾನವನ್ನ ನಡೆಸಿಕೊಡ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ.
ಹಾಂ ಅಣ್ಣ, ಆಯ್ತು ಆಯ್ತು, ನಾ ಹೇಳ್ತೇನೆ, ಫೋನ್ ಹಚ್ತೀನಿ ನಿಮಗೆ ಮತ್ತೆ. ಹಾಂ.
ಪ್ರಪಂಚದಲ್ಲಿ ಜನಿಸಿದ ಪ್ರತಿಯೊಂದು ಜೀವಿಗೂ ದೇವರು ಒಂದೊಂದು ಅದ್ಭುತ ಪ್ರತಿಭೆ ಶಕ್ತಿಯನ್ನು ಕೊಟ್ಟಿರ್ತಾನೆ. ಕೆಲವರು ಸಂಗೀತ ಕ್ಷೇತ್ರದಲ್ಲಿ ಮುನ್ನಡೆಬರೆದರೆ, ಕೆಲವರು ಸಾಹಿತ್ಯ ಕ್ಷೇತ್ರದಲ್ಲಿ, ಕೃಷಿ ಕ್ಷೇತ್ರದಲ್ಲಿ, ಅವರಿವರಂತೆ ಪ್ರತಿಯೊಬ್ಬರು ಪ್ರತಿಭಾನ್ವಿತರು. ಅಂತಹ ಪ್ರತಿಭಾನ್ವಿತ ಗಾಯಕರನ್ನ ನಮ್ಮ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸಸ್ ವತಿಯಿಂದ ಗಣ್ಯರಿಂದ.